ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆದ್ರೆ ಏನೇನ್ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆದಾಗ ಅದು ನಮ್ಗೆ ಗೊತ್ತೇ ಆಗಲ್ಲ, ಸೈಲೆಂಟ್ ಆಗಿ ತನ್ನ ಎಫೆಕ್ಟ್ ನ ಶುರು ಮಾಡುತ್ತೆ. ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ಆದ್ರೆ ಕೆಲವರು ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ನೆಗ್ಲೆಕ್ಟ್ ಮಾಡೋದ್ಕಿಂತ ನಮ್ ದೇಹದಲ್ಲಿ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಂಡಾಗ ಅದನ್ನ ನಾವು ಮೊದ್ಲೇ ತಿಳ್ಕೊಂಡಿದ್ರೆ ಕೊಲೆಸ್ಟರಾಲ್ ಟೆಸ್ಟ್ ಮಾಡ್ಕೊಂಡು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬಹುದು. ಆ ಲಕ್ಷಣಗಳು ಯಾವ್ದು ಅಂತ ನಾವಿವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಫೆಟಿಕ್ ಅಂದ್ರೆ ಸುಸ್ತು. ಕೊಲೆಸ್ಟರಾಲ್ ದೇಹದಲ್ಲಿ ಜಾಸ್ತಿ ಆದಾಗ ನಾವ್ ಏನು ಕೆಲಸ ಮಾಡದೆ ಸುಮ್ನೆ ಆರಾಮಾಗಿ ಕೂತಿದ್ರು ಕೂಡ ಸುಸ್ತಾಗ್ತಾನೆ ಇರುತ್ತೆ. ಮತ್ತೆ ನಾವು ದಣಿವಾಗೋ ರೀತಿ ಯಾವ್ದೇ ರೀತಿ ಕೆಲ್ಸನ ನಾವು ಮಾಡಿರಲ್ಲ, ಆದ್ರೂ ಸುಮ್ ಸುಮ್ನೆ ದಣಿವಾಗ್ತಾ ಇರುತ್ತೆ. ಇದೆಲ್ಲ ಏನಪ್ಪಾ ಏನಕ್ಕಪ್ಪ ಅಂದ್ರೆ ಕೊಲೆಸ್ಟರಾಲ್ ನಮ್ ಜಾಸ್ತಿ ದೇಹದಲ್ಲಿ ಜಾಸ್ತಿ ಆಗಿರುವುದರ ಒಂದು ಲಕ್ಷಣ. ನೆಕ್ಸ್ಟ್ ಶಾರ್ಟ್ನೆಸ್ ಆಫ್ ಬ್ರೀತ್ ಅಂದ್ರೆ ಏದುಸಿರು ಬರುವಂತದ್ದು. ಮೊದ್ಲೆಲ್ಲ ನೀವು ದೈನಂದಿನ ಚಟುವಟಿಕೆ ಮಾಡುವಾಗ ಯಾವುದೇ ರೀತಿಯಾದಂತಹ ಏದುಸಿರು ಬರ್ತಾ ಇರ್ಲಿಲ್ಲ, ಆರಾಮಾಗಿ ಇರ್ತಾ ಇದ್ರಿ. ಮತ್ತೆ ನೀವು ಸ್ವಲ್ಪ ಕಷ್ಟಕರವಾದ ಕೆಲಸ ಮಾಡಿದ್ರು ಕೂಡ ಆರಾಮಾಗಿ ಮಾಡ್ತಾ ಇದ್ರಿ. ಆದ್ರೆ ನಿಮ್ ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆದಾಗ ನೀವು ದೈನಂದಿನ ಚಟುವಟಿಕೆ ಮಾಡುವಾಗ ಇದ್ದಕ್ಕಿದ್ದಂಗೆ ಏದುಸಿರು ಬರ್ತಾ ಇರುತ್ತೆ. ಏನಕ್ಕಪ್ಪ ಇದು ಅಂದ್ರೆ ನಮ್ ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆದಾಗ ಹೃದಯಕ್ಕೆ ಆಕ್ಸಿಜನ್ ಸರಿಯಾಗಿ ಸಪ್ಲೈ ಆಗಲ್ಲ. ಹಾಗಾಗಿ ನಿಮ್ಗೆ ದೈನಂದಿನ ಚಟುವಟಿಕೆ ಮಾಡುವಾಗ್ಲೂ ಕೂಡ ಇವಾಗ ಕೊಲೆಸ್ಟರಾಲ್ ಜಾಸ್ತಿ ಆದಾಗ ಆ ಎದುಸಿರು ಬರುವಂತದ್ದು, ಉಸಿರಾಡಕ್ಕೆ ಕಷ್ಟ ಆಗುವಂತದ್ದು ಆಗುತ್ತೆ. ಕ್ಸಾಂಥೆಲಾಸ್ಮಾ ಅಂದ್ರೆ ಹಳದಿ ಬಣ್ಣದ ಮಚ್ಚೆ ಅಂತ ಉಬ್ಬಿದ ಪ್ಯಾಚಸ್. ಇದು ಕಣ್ರೆಪ್ಪೆಯ ಸುತ್ತ ಇದೊಂದು ಪ್ಯಾಚಸ್ ಉಂಟಾಗುತ್ತೆ. ಇದು ಕಣ್ರೆಪ್ಪೆಯ ಕೆಳಭಾಗ, ಚರ್ಮದ ಕೆಳಭಾಗದಲ್ಲಿ ಆ ಕೊಲೆಸ್ಟರಾಲ್ ಡೆಪಾಸಿಟ್ ಆದಾಗ ಆಗುವಂಥದ್ದು. ಇದು ಸಾಫ್ಟ್ ಆಗಿರುತ್ತೆ, ಏನು ನೋವು ಬರಲ್ಲ, ಇದರಿಂದ ಏನು ತೊಂದರೆ ಆಗಲ್ಲ. ಆದ್ರೂ ಇದು ನಿಮ್ ಕಣ್ರೆಪ್ಪೆ ಸುತ್ತ ಏನಾದ್ರೂ ಈ ತರ ಪ್ಯಾಚಸ್ಗಳು, ಯೆಲ್ಲೋ ಪ್ಯಾಚಸ್ ಗಳೇನಾದ್ರೂ ಇದ್ರೆ ನೀವು ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಕೊಳ್ಳೋದು ತುಂಬಾ ಒಳ್ಳೇದು. ಡಿಪ್ರೆಷನ್ ಅಂಡ್ ಮೆಮೊರಿ ಲಾಸ್. ಬ್ರೈನ್ಗೆ ರಕ್ತ ಸಂಚಾರ ಕಡಿಮೆ ಆದಾಗ ಬ್ರೈನ್ ಫಂಕ್ಷನ್ಸ್ಗೆ ಎಫೆಕ್ಟ್ ಆಗುತ್ತೆ. ಆಗ ನಮ್ಗೆ ಡಿಪ್ರೆಷನ್ ಆಗುವಂಥದ್ದು, ಆ ಜ್ಞಾಪಕ ಶಕ್ತಿ ಕಡಿಮೆ ಆಗುವಂಥದ್ದು ಆಗುತ್ತೆ. ಇದು ಹೆಂಗಸರಲ್ಲಿ ಜಾಸ್ತಿ ಆಗುತ್ತೆ. ಯಾಕಪ್ಪ ಅಂದ್ರೆ ಆ ಹೆಂಗಸರಲ್ಲಿ ಈಸ್ಟ್ರೋಜನ್ ಲೆವೆಲ್ ಕಡಿಮೆ ಆದಾಗ ಇದು ಉಂಟಾಗುತ್ತೆ. ನೆಕ್ಸ್ಟ್ ತಲೆನೋವು ಮತ್ತೆ ಕತ್ತು ನೋವು. ನಮ್ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದಾಗ ಆ ರಕ್ತ ಸಂಚಾರ ಸರಿಯಾಗಿ ಆಗಲ್ಲ. ಆವಾಗ ಏನಾಗುತ್ತಪ್ಪ ಅಂದ್ರೆ ತಲೆನೋವು ಬರೋದು, ಭುಜದ ನೋವು ಬರೋದು, ಕತ್ ನೋವು ಬರೋದು ಆಗ್ತಾನೆ ಇರುತ್ತೆ. ನೀವ್ ಏನೇ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಗೊಳ್ಳಿ, ಮತ್ತೆ ಪೇನ್ ಕಿಲ್ಲರ್ ಜೆಲ್ ನ ಮಸಾಜ್ ಮಾಡ್ಕೊಂಡ್ರು, ಪೇನ್ ಕಿಲ್ಲರ್ ಇಂಜೆಕ್ಷನ್ ಹಾಕಿಸ್ಕೊಂಡ್ರು ಕೂಡ ಈ ನೋವು ಕಡಿಮೆ ಆಗಲ್ಲ. ನೆಕ್ಸ್ಟ್ ಕ್ಸಾಂಥೋಮಾಸ್. ಇದು ಚರ್ಮದ ಮೇಲೆ ಹಳದಿ ಬಣ್ಣದ ಗುಳ್ಳೆಗಳು ಕಾಣಿಸಿಕೊಳ್ಳುವಂತದ್ದು. ಚರ್ಮದ ಕೆಳಗೆ cholesterol ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಆಗ ಈ ರೀತಿ ಮೊಡವೆ ಮತ್ತೆ ಗುಳ್ಳೆಗಳು ಕಾಣಿಸಿಕೊಳ್ಳುತ್ತೆ. ಈ ಗುಳ್ಳೆಗಳು ಮುಖದ ಮೇಲೆ, ಕಣ್ಣಿನ ಮೇಲೆ, ಕಣ್ಣಿನ ಸುತ್ತ, ಮತ್ತೆ ಕೈ, ಎಲ್ಬೋ, ನೀಸು ಇಲ್ಲೆಲ್ಲ ಈ ಗುಳ್ಳೆಗಳು ಮತ್ತೆ ಮೊಡವೆಗಳು ಕಾಣಿಸ್ಕೊಳ್ಳುತ್ತೆ. ಇದು ಅಮ್ಕಿದ್ರೆ ನೋವೇನೂ ಆಗಲ್ಲ. ಆದ್ರೆ ಈ ರೀತಿ ಏನಾದ್ರೂ ನಿಮ್ ದೇಹದಲ್ಲಿ ಗುಳ್ಳೆ ಮತ್ತೆ ಮೊಡವೆಗಳು ಏನಾದ್ರೂ ಕಾಣಿಸ್ಕೊಂಡ್ರೆ ನೀವು ವೈದ್ಯರ ಸಲಹೆ ಪಡ್ಕೊಳ್ಳೋದು ತುಂಬಾ ಅಗತ್ಯ. Next sore hands and feet. ಕೈಕಾಲುಗಳಲ್ಲಿ ಆ cholesterol ಡೆಪಾಸಿಟ್ ಆಗಿ ರಕ್ತ ಸಂಚಾರ ಸರಿಯಾಗಿ ಆಗಿರಲ್ಲ. ಆವಾಗ ನಮ್ ಕೈಕಾಲುಗಳು ನೋವು ಬರೋದು, ಜೋಮ್ ಹಿಡಿಯೋದು ಆಗುತ್ತೆ. ಇದು ಕೂಡ ದೇಹದಲ್ಲಿ cholesterol ಜಾಸ್ತಿ ಆಗಿರೋದರ ಒಂದು ಲಕ್ಷಣ. ಈ ರೀತಿ ಲಕ್ಷಣಗಳೇನಾದ್ರೂ ನಿಮ್ ದೇಹದಲ್ಲಿ ಕಾಣಿಸ್ಕೊಂಡ್ರೆ ಅದು cholesterol ಜಾಸ್ತಿ ಆಗ್ ಆಗಿರುವ ಒಂದು ಲಕ್ಷಣ ಆಗಿರುತ್ತೆ. ನೆಕ್ಸ್ಟ್ ಹೃದಯ ಬಡಿತ ಜಾಸ್ತಿ ಆಗೋದು. ನಾವು ಸಾಮಾನ್ಯವಾಗಿ ತುಂಬಾ ಸ್ಟೆನಸ್ ವರ್ಕ್ ಮಾಡಿದಾಗ, ಮತ್ತೆ ಮೆಟ್ಲತ್ತುವಾಗ, ಇಳಿಯುವಾಗ, ಭಾರ ಎತ್ತುವಾಗ, ನಾವು ತುಂಬಾ ಹಾರ್ಡ್ ವರ್ಕ್ ಮಾಡಿದಾಗ ನಮ್ ಹೃದಯ ಬಡಿತ ಜಾಸ್ತಿ ಆಗೋದು ಅದು ಕಾಮನ್. ಆದ್ರೆ ನಮ್ ದೇಹದಲ್ಲಿ cholesterol ಜಾಸ್ತಿ ಆದಾಗ ನನ್ ಮೇಲ್ ಹೇಳಿದ ಸಂದರ್ಭಗಳಲ್ಲಿ ಏನು ಕೆಲ್ಸ ಮಾಡದೇ ಇದ್ದಾಗ್ಲೂನು ಕೂಡ, ನಾವ್ ಆರಾಮಾಗಿದ್ದಾಗ್ಲೂನು ಕೂಡ ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಯಾಕೆ ಅಂದ್ರೆ ನಮ್ ಹೃದಯ ಜಾಸ್ತಿ ರಕ್ತನ ಪಂಪ್ ಮಾಡ್ಬೇಕಾಗಿರುತ್ತೆ. Cholesterol ಪ್ಲಾಕ್ ಫಾರ್ಮೇಶನ್ ಡೆಪಾಸಿಟ್ ಆಗಿರೋದ್ರಿಂದ ರಕ್ತ ಸಂಚಾರ ಹೃದಯಕ್ಕೆ ಸರಿಯಾಗಿ ಆಗಿರಲ್ಲ. ಆವಾಗ ಹೃದಯ ಜಾಸ್ತಿ ಕೆಲಸ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ನಾವೇನು ಸ್ಟೆನಸ್ ವರ್ಕ್ ಮಾಡದೇ ಇದ್ದಾಗ್ಲೂನು ಕೂಡ ನಮ್ ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಇದು ಕೂಡ ನಮ್ ದೇಹದಲ್ಲಿ cholesterol ಜಾಸ್ತಿ ಆಗಿರೋದರ ಒಂದು ಲಕ್ಷಣ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ಸಾಂಥೋಡರ್ಮ. ಡರ್ಮ ಅಂದ್ರೆ ಸ್ಕಿನ್. ಚರ್ಮದ ಕೆಳಭಾಗದಲ್ಲಿ cholesterol ಡೆಪಾಸಿಟ್ ಆಗಿ ಆ ಭಾಗ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಇದನ್ನ ನಾವು ಕ್ಸಾಂಥೋಡರ್ಮ ಅಂತ ಕರಿತೀವಿ. ಇದು ಹೇಗಾಗುತ್ತೆ ಅಂದ್ರೆ cholesterol ಚರ್ಮದ ಮಧ್ಯಭಾಗದ ಮಧ್ಯದ ಲೇಯರ್ಗಳಲ್ಲಿ ಡೆಪಾಸಿಟ್ ಆಗುತ್ತಾ ಹೋಗುತ್ತೆ. ಇದು ದೇಹದಲ್ಲಿ ಹೈಪರ್ ಲಿಪಿಡೇಮಿಯಾ ಆಗಿರೋದರ ಒಂದು ಲಕ್ಷಣ ಅಂತ ಹೇಳ್ಬೋದು. ಈ ತರ ಏನಾದ್ರೂ ನಿಮ್ ದೇಹದಲ್ಲಿ ಆಗಿದ್ರೆ ನೀವು ತಕ್ಷಣ ವೈದ್ಯರ ಸಲಹೆ ಪಡೆಯೋದು ಅಗತ್ಯ. ನೆಕ್ಸ್ಟ್ ಇರೆಪ್ಟಿವ್ ಕ್ಸಾಂಥೋಮಾಸ್ ಅಂತ. ಇದಕ್ಕಿದ್ದಂತೆ ಮೈ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು, ಹಳದಿ ಮತ್ತು ಕೆಂಪು ಬಣ್ಣದ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ. ಇದು ರ್ಯಾಶ್ ಅಥವಾ ವಾಟ್ಸ್ ರೀತಿ ಕಾಣಿಸುತ್ತೆ. ಇದು ನಮ್ ದೇಹದಲ್ಲಿ ಆ ಟ್ರೈಗ್ಲಿಸರೈಡು ಜಾಸ್ತಿಯಾಗಿ cholesterol ಡೆಪಾಸಿಟ್ ಆಗಿರೋದರ ಆಗಿರೋದ್ರಿಂದ ಆಗಿರುತ್ತೆ. ಇದು ಮುಖ, ಕೈ, ಕತ್ತು, ಬಟಕ್ಕು ಮತ್ತೆ ತೊಡೆಯ ಸಂದುಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದೇನು ನೋವಿರಲ್ಲ, ಆದ್ರೆ ಅಕಸ್ಮಾತ್ ನಾವು ಮೈ ಉಜ್ಕೊಂಡಾಗ ಇದು ಗೊತ್ತಾಗುತ್ತೆ ನಮ್ಗೆ. ಈ ರೀತಿ ನಿಮ್ ದೇಹದಲ್ಲಿ ಏನಾದ್ರು ಆಗಿದ್ರೆ ನೀವು ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೇದು. ಮತ್ತೆ ಇದು ನಮ್ ದೇಹದಲ್ಲಿ cholesterol ಜಾಸ್ತಿ ಆಗಿರೋದರ ಒಂದು ಲಕ್ಷಣ ಅಂತ. ನೆಕ್ಸ್ಟ್ ನೀಲಿ ಅಥವಾ ಪರ್ಪಲ್ ಬಣ್ಣದ ಜಾಲರಿ ರೀತಿಯ ರ್ಯಾಷಸ್ ಕಾಣಿಸ್ಕೊಳ್ಳುತ್ತೆ. ಇದನ್ನ ನಾವು ಕೊಲೆಸ್ಟ್ರಾಲ್ ಎಂಬೋಲೈಸೇಷನ್ ಸಿಂಡ್ರೋಮ್ ಅಂತ ಕರಿತೀವಿ. ಸಣ್ಣ ಸಣ್ಣ ರಕ್ತನಾಳಗಳಲ್ಲಿ ಕೊಲೆಸ್ಟರಾಲ್ ಪ್ಲಾಕ್ ಡೆಪಾಸಿಟ್ ಆಗಿ ಆ ರಕ್ತನಾಳಗಳು ಬ್ಲಾಕ್ ಮಾಡಿದಾಗ ಆಗುತ್ತೆ. ಸಡನ್ ಆಗಿ ನೀವು ನೋಡಿದಾಗ ಅಲರ್ಜಿ ರ್ಯಾಷಸ್ ರೀತಿ ಕಾಣುತ್ತೆ, ಆದ್ರೆ ಕಡ್ತಾ ಇರಲ್ಲ. ಬಟ್ ಇದು ಸೀರಿಯಸ್ ಕಂಡೀಷನ್. ಯಾಕೆಂದ್ರೆ ಸಣ್ಣ ಸಣ್ಣ ರಕ್ತನಾಳಗಳಲ್ಲಿ ರಕ್ತ ಕೊಲೆಸ್ಟರಾಲ್ ಡೆಪಾಸಿಟ್ ಆಗಿರುತ್ತಲ್ಲ, ಅದ್ರಿಂದ ಮುಂದಕ್ಕೆ ರಕ್ತ ಸಂಚಾರ ಆಗಲ್ಲ, ಆ ಭಾಗಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಇದು ಸೀರಿಯಸ್ ಕಂಡೀಷನ್. ನೀವು ಈ ರೀತಿ ನಿಮ್ ದೇಹದಲ್ಲಿ ಆದಾಗ ನೀವು ನೆಗ್ಲೆಕ್ಟ್ ಮಾಡದೆ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಕೊಂಡು ವೈದ್ಯರ ಸಲಹೆ ಪಡೆಯೋದು ತುಂಬಾ ಅಗತ್ಯ. ಯಾಕಪ್ಪ ಅಂದ್ರೆ ಇದು ಕೂಡ ನಮ್ ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆಗಿರೋದರ ಒಂದು ಲಕ್ಷಣ. Next grey or white ring around the cornea. ಅಂದ್ರೆ ಕಣ್ಣಿನ ಕಾರ್ನಿಯಾ ಸುತ್ತ ಗ್ರೇ ಅಥವಾ ಬಿಳಿ ಬಣ್ಣದ ರಿಂಗ್ ಕಾಣಿಸಿಕೊಳ್ಳುತ್ತೆ, ಮತ್ತೆ ಮಧ್ಯಭಾಗ ಕ್ಲಿಯರ್ ಆಗಿರುತ್ತೆ. ಇದನ್ನ ನಾವು ಕಾರ್ನಿಯಾ ಆರ್ಕಸ್ ಅಥವಾ ಆರ್ಕಸ್ ಸೆನೈಲ್ ಅಂತ ಕರಿತೀವಿ. ಇದು ಐವತ್ತು ವರ್ಷ ವಯಸ್ಸಾದವ್ರಿಗೆ ವಯಸ್ಸಾದವ್ರಿಗೆ ಕಾಣಿಸ್ಕೊಳ್ಳುತ್ತೆ. ಐವತ್ತು ವರ್ಷಕ್ಕಿಂತ ಕಡಿಮೆ ಇದ್ದವರಲ್ಲಿ ಈ ತರ ಕಾಣಿಸ್ಕೊಂಡ್ರೆ ಆ ಕಣ್ಣಿನ ಸುತ್ತ ಕೊಲೆಸ್ಟರಾಲ್ ಡೆಪೋ ಕಣ್ಣಿನ ಕಾರ್ನಿಯ ಸುತ್ತ ಕೊಲೆಸ್ಟರಾಲ್ ಡೆಪಾಸಿಟ್ ಆಗಿರೋದ್ರಿಂದ ಈ ರೀತಿ ಕಾಣಿಸ್ಕೊಳ್ಳುತ್ತೆ. ಆವಾಗ ನಾವು ಆ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಕೊಂಡು ವೈದ್ಯರ ಸಲಹೆ ಪಡೆಯೋದು ತುಂಬಾ ಒಳ್ಳೇದು. ನೆಕ್ಸ್ಟ್ ನಿಮ್ಮಿರುವಿಕೆ ತೊಂದ್ರೆ. ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆದಾಗ ರೀಪ್ರೊಡಕ್ಟಿವ್ ಆರ್ಗ್ಯಾನ್ಸ್ಗೆ ರಕ್ತ ಸಂಚಾರ ಸರಿಯಾಗಿ ಆಗಲ್ಲ. ಆವಾಗ ಏನಾಗುತ್ತಪ್ಪ ಅಂದ್ರೆ ಈ ನಿಮಿರುವಿಕೆ ಆ ಸಮಸ್ಯೆ ಬರುತ್ತೆ. ಇದು ಕೂಡ ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆಗಿರುವುದರ ಒಂದು ಲಕ್ಷಣ. ನೆಕ್ಸ್ಟ್ ರಕ್ತದೊತ್ತಡದಲ್ಲಿ ಏರುಪೇರು. ನೀವು ಬಿ ಪಿ ಮಾತ್ರನ ರೆಗ್ಯುಲರ್ ಆಗಿ ತಗೋತಾನೆ ಇರ್ತೀರಾ, ಮತ್ತೆ ಮಾತ್ರೆನ ಚೇಂಜು ಕೂಡ ಮಾಡ್ತೀರಾ. ಆದ್ರೂ ಆ ಬಿ ಪಿ ರೀಡಿಂಗು ನಿಮ್ಗೆ ವೇರಿಯೇಷನ್ ಆಗ್ತಾನೆ ಇರುತ್ತೆ. ಯಾಕಪ್ಪ ಅಂದ್ರೆ ನಮ್ ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆದಾಗ ಈ ರೀತಿ ಆ ನಮ್ಗೆ ಬಿ ಪಿ ನಲ್ಲೂ ಕೂಡ ವ್ಯತ್ಯಾಸ ಆಗುತ್ತೆ. ಇದು ಕೂಡ ನಮ್ ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆಗಿರೋದರ ಒಂದು ಲಕ್ಷಣ ಅಂತ ಹೇಳ್ಬೋದು. ನೆಕ್ಸ್ಟ್ ಫ್ರೀಕ್ವೆಂಟ್ ಟಿಂಗ್ಲಿಂಗ್. ಅಂದ್ರೆ ನೀವು ಸುಮ್ನೆ ಕೂತಿದ್ದಾಗ ಏನಾದ್ರೂ ಮಾಡುವಾಗ ಕೈ ಕಾಲುಗಳಲ್ಲಿ ಟಿಂಗ್ಲಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ. ಅಂದ್ರೆ ಒಂದೇ ಜಾಗದಲ್ಲಿ ಒಡ್ಕೋತಾ ಇರುತ್ತೆ, ನೋವಿರಲ್ಲ. ಆ ಒಂದ್ ಒಂದೊಂದ್ಸಲ ಒಡ್ಕೊಳ್ಳುತ್ತೆ, ಇನ್ನೊಂದೊಂದ್ಸಲ ನಾರ್ಮಲ್ ಆಗಿ ಆಗುತ್ತೆ. ಆ ಇದು ಅವಾಗ ಅವಾಗ ಆಗ್ತಾನೆ ಇರುತ್ತೆ. ಇದು ಕೂಡ ನಮ್ ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆಗಿರೋದರ ಒಂದು ಲಕ್ಷಣ. Next lumps in the body. ದೇಹದ ಭಾಗ ಭಾಗಗಳಲ್ಲಿ ಆ ಸಣ್ಣ ಸಣ್ಣ ಗಂಟುಗಳಾಗಿರುತ್ತೆ. ಇದು ನೋವಿರಲ್ಲ, ಮುಟ್ಟಿದ್ರೆ ರಬ್ಬರ್ ತರ ಅನ್ಸುತ್ತೆ. ಇದು ಸ್ವಲ್ಪ ದಿನ ಸಣ್ಣ ಇರುತ್ತೆ, ಸ್ವಲ್ಪ ದಿನ ದಪ್ಪ ಇರುತ್ತೆ. ಇದು ಕೂಡ ನಮ್ ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆದ್ರೆ ನಮ್ ದೇಹದ ಕೆಲವು ಭಾಗಗಳಲ್ಲಿ ಈ ತರ ಗಂಟುಗಳ ಆಗುತ್ತೆ. ಈ ರೀತಿ ನಿಮ್ ದೇಹದಲ್ಲಿ ಏನಾದ್ರೂ ಗಂಟುಗಳು ನಿಮ್ಗೆ ಕಾಣಿಸ್ಕೊಂಡು ಅದು ಮುಟ್ಟಿದ್ರೆ ನೋವಿರಲ್ಲ, ರಬ್ಬರ್ ತರ ನಿಮ್ಗೆ ಫೀಲ್ ಆದ್ರೆ ನಮ್ ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆದಾಗ ಅದು ದೇಹದ ಕೆಲವು ಭಾಗಗಳಲ್ಲಿ ಈ ತರ ಗಂಟಿನ ರೂಪದಲ್ಲಿ ಫಾರ್ಮ್ ಆಗಿರುತ್ತೆ, ಕೊಲೆಸ್ಟರಾಲ್ ಡೆಪಾಸಿಟ್ ಆಗಿರುತ್ತಲ್ಲ ಹಂಗಾಗಿ.
ಈ ತರ ನಿಮ್ಗೆ ಏನಾದ್ರೂ ಆ ಫೀಲ್ ಆದ್ರೆ ನೀವು ತಕ್ಷಣ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೇದು, ವೈದ್ಯರ ಸಲಹೆ ಪಡೆಯೋದು ತುಂಬಾ ಒಳ್ಳೇದು. ಇದಿಷ್ಟು ಕೊಲೆಸ್ಟರಾಲ್ ನಮ್ ದೇಹದಲ್ಲಿ ಜಾಸ್ತಿ ಆದಾಗ ನಮ್ಗೆ ಕಾಣಿಸಿಕೊಳ್ಳುವಂತಹ ಲಕ್ಷಣಗಳು. ಕೊಲೆಸ್ಟರಾಲ್ ಒಂದು ಸೈಲೆಂಟ್ ಕಿಲ್ಲರ್ ಇದ್ದಂಗೆ, ಅದು ಜಾಸ್ತಿ ಆಗೋದು ನಮ್ಗೆ ಗೊತ್ತೇ ಆಗಲ್ಲ, ಅದು ಸೈಲೆಂಟ್ ಆಗಿ ತನ್ನ ಎಫೆಕ್ಟ್ ನ ಶುರು ಮಾಡುತ್ತೆ. ಕೊಲೆಸ್ಟರಾಲ್ ಜಾಸ್ತಿ ಆದಾಗ ನಮ್ ದೇಹದಲ್ಲಿ ಬಿ ಪಿ, ಶುಗರು, ಸ್ಟ್ರೋಕು, ಮತ್ತೆ ಹಾರ್ಟ್ ಪ್ರಾಬ್ಲಮ್ಮು, ಎಲ್ಲ ಬ್ರೈನ್ ಫಾಗು, ಡಿಪ್ರೆಷನ್, ಈ ಎಲ್ಲಾ ಸಮಸ್ಯೆಗಳು ನಮ್ಗೆ ಕಾಣಿಸ್ಕೊಳ್ಳುತ್ತೆ. ಒಂದ್ಸಲ ನಮ್ಗೆ ಬಿ ಪಿ ಶುಗರ್ ಬಂತು ಅಂದ್ರೆ ಲೈಫ್ ಲಾಂಗ್ ನಾವು ನೆಮ್ಮದಿಯಾಗಿ ಜೀವನ ಮಾಡಕ್ ಆಗಲ್ಲ, ನಮ್ ಲೈಫ್ ಮುಗೀತು ಅಂತಾನೆ ಅರ್ಥ. ಹಾಗಾಗಿ ಕೊಲೆಸ್ಟರಾಲ್ ನಮ್ ದೇಹದಲ್ಲಿ ಜಾಸ್ತಿ ಆದಾಗ ಈ ಲಕ್ಷಣಗಳು ನಮ್ಗೆ ಏನಾದ್ರೂ ಆ, ಕಾಣಿಸ್ಕೊಂಡ್ರೆ ನಿಮ್ ದೇಹದಲ್ಲಿ ನೀವು ನೆಗ್ಲೆಕ್ಟ್ ಮಾಡದೆ ತಕ್ಷಣ ವೈದ್ಯರ ಸಲಹೆ ಪಡೆಯೋದು ಅಗತ್ಯ, ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಕೊಳ್ಳೋದು ಅಗತ್ಯ. ಇದು ನಮ್ಗೆ ತಕ್ಷಣ ನಮ್ ದೇಹದಲ್ಲಿ ಕೊಲೆಸ್ಟರಾಲ್ ಜಾಸ್ತಿ ಆಗಿದೆ ಅಂತ ನಮ್ಗೆ ಗೊತ್ತಾಗಲ್ಲ, ಅದು ಫಾರ್ಮ್ ಆಗ್ಬೇಕಾದ್ರೆ ತುಂಬಾ ದಿನಗಟ್ಲೆನೆ ತಗೊಳುತ್ತೆ. ಅದು ಸೈಲೆಂಟ್ ಆಗಿ ತನ್ನ ಎಫೆಕ್ಟ್ ನ ಶುರು ಮಾಡುತ್ತೆ, ನಮ್ಗೆ ಗೊತ್ತೇ ಆಗಲ್ಲ ಅದು. ಈ ರೀತಿ ಲಕ್ಷಣಗಳು ನಿಮ್ ದೇಹದಲ್ಲಿ ಕಾಣಿಸ್ಕೊಂಡಾಗ ನೀವು ನೆಗ್ಲೆಕ್ಟ್ ಮಾಡಬಾರ್ದು, ನೆಗ್ಲೆಕ್ಟ್ ಮಾಡದೆ ವೈದ್ಯರ ಸಲಹೆ ಪಡೆಯೋದು ತುಂಬಾ ಅಗತ್ಯ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.